ಓ ಅಣ್ಣ, ಯಾವಾಗ ಬಂದಣ?
ಒತ್ತಲ್ಲೇ ಬಂದೆ ಕಣವ.
ಅಣ್ಣ ಬಾ, ಒಳಗೆ ಕೂತ್ಕ ಬಾ. ಏನು ಏನು ಕತೆ ನಿಂದು? ಏನು ಎಲ್ಲಿ ಹೊಂಟೋಗಿದೆ? ಹೊಸಿ ವರ್ಷ ಆಯ್ತಣ್ಣ ನೋಡಿ, ಪತ್ತೆನೇ ಹೆಚ್ಚಕ್ಕಾಯ್ತಿಲ್ಲ. ತಲೆ ಕೂದ್ಲಿಲ್ಲ ಅನ್ಕೊಂಡು ನೋಡ್ಬಿಟ್ಟು ಪತ್ತೆ ಹಚ್ಬೇಕಷ್ಟೇ ನಿನ್ನ. ಇಷ್ಟೊಂದು ಬದಲಾಗೋಗಿದ್ದೀನಣ್ಣ. ಹ್ಞೂ, ಹೆಂಗಿದ್ದಿ, ಎಲ್ಲಿದ್ದಿ?
ಅಯ್ಯೋ ಎಲ್ಲೋ ಇರಬೇಕಲ್ಲವ, ಇನ್ನೇನು ಮಾಡಿಯೇ, ಎಲ್ಲೋ ಇವನಿ.
ಆಯ್ತು ಇರೋಣ, ಎಲ್ಲೂ ಹೋಗ್ಬೇಡ.
ಅಯ್ಯೋ ನೋಡತ್ತ ಆಡವ, ನೋಡದ ನನಗೆ ಒಂದೇ ತವ ಇರೋಕ್ಕಾಯ್ಕಿಲ್ಲ ಕಣ್ ಮಗ. ಎಲ್ಲ ನನ್ನ ಸೊಸೆ.
ಒಳಗವಳೆ ಕಣಣ್ಣ.
ಓ ಬಾವ, ಎಷ್ಟೊತ್ತಲ್ಲಿ ಬಂದ್ರಿ?
ಓ ಬಾವ ಹೆಂಗಿದ್ರಿ, ಚೆನ್ನಾಗಿದ್ರಿ ಬಾವ?
ಓ ಏನ್ ಚಂದವಪ್ಪ ನಿನ್ ಮಗ ಅಚ್ಚುಕಟ್ಟಾಗೆ ಎಷ್ಟಿ ಮನೆ ಇರ್ಸ್ಕೊಳ್ತಾನೆಯ. ಹಿಂಗೆ ಕೈ ಕೊಟ್ಬಿಟ್ಟು ಆರಾರು ತಿಂಗಳಿಗೆ ಮೂರು ವರ್ಷಕ್ಕೆ ಹಿಂಗೆ ಹೋಯ್ತಾ ಇರ್ತಾನೆ. ಏನ್ ಮಾಡಿ ಮಗಳು ಅವಳು ನೋಡಿದ್ರೆ ತಂದಿ ಕರ್ಕೊಂಡು ಹೋಗಿ ಮಗಳನ್ನ ಅನ್ಬಿಟ್ಟು ಬೋದಿ ಆಡಿ ಕಳಿಸ್ಬಿಟ್ಲು. ಏನೋ ಅವಳು ಬೇಡ, ಅವಳೇನು ಎತ್ತಿದಳಪ್ಪ ಕಷ್ಟ ಗೊತ್ತಿರಕ್ಕೆ, ನಮ್ಮ ಮಗಳನ್ನ ನಾವು ಹೆಂಗ್ ಕಳ್ಕೊಳಕ್ಕಾಗದು ಅಂದ್ಬಿಟ್ಟು ಕಷ್ಟ ಬಂದು ಹಿಂಗಿರ್ಸ್ಕೊಂಡಿವಿ. ಏನ್ ಮಾಡೋದು?
ಇರಲಿ ಇರಲಿ, ನಾನು ಅದನ್ನೆಲ್ಲ ಮಾತಾಡ್ದೆ ಹೇಳಿದ್ರು ಇಲ್ಲಿ ಹಿಂಗೆ ಇರ್ಸ್ಕೊಂಡಿಲ್ಲ. ಅದು ಯಾರು ಕೊಟ್ಟ ಹೊಂಟೋಗಿದ್ಲಂತಲ್ಲ, ಹೋಗಿ ಅದೇನೋ ಮದುವೆ ಪದವೆ ಆಗಿದ್ದಾಳಂತಲ್ಲ, ನಿಜವಾ?
ಸುಳ್ಳು ಕಾಸು ಸುಮ್ಕಿರ್ ಬಾವ, ನೀನು ಅವ್ರು ಮಾತಾಡ್ತಾರಂತ ಅವ್ರ ಮಾತು ನಂಬ್ಕೊಂಡೇನೋ ಕೇಳ್ತಾ ಇದೆಯಲ್ಲ ಬಾವ ನೀನು. ನನ್ನ ಮಗಳು ಅಂತೇವಳ ಚಿಂದಂತವಳು, ಸುಮ್ಕಿರಿ.
ಅದೇನಪ್ಪ ಅವ್ರು ಹೆಂಗೆ ಅಂದಿದ್ದು, ಹೊಂಟೋಗಿದ್ಲು ಅವ್ನು ಯಾವನೋ ಕಟ್ಕೊಂಡು ಅಂದ್ಬಿಟ್ಟು ಹಂಗೆ ಅಂತಿದ್ರಪ್ಪ. ಅದಕ್ಕೆ ನಾನುವೇ ಬೋದೆ, ಅಯ್ಯೋ ಆಯಿತು ಆಗಿದಾಯ್ತು ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆದದ ಅಂತ ನಾನುವೇ ಮಾತಾಡಿದೆ. ಅದಕ್ಕೆ ಕಣ್ಬಾವ ಇನ್ನೇನು ಇಲ್ಲ.
ಅಯ್ಯೋ ಅವ್ರು ಮಾತಾಡ್ತಾರ ಒಂದೇವಾಗಿ, ಅವರು ಮಾತಾಡಿ ಮಾತಾಡಿ ಅಭ್ಯಾಸ ಬಾವ. ನನ್ನ ಮಗಳು ನನ್ನ ಹುಡುಕ ಬಂದಿದ್ದು, ಅಷ್ಟು ಬಿಟ್ರೆ ನೀನೂ ಇಲ್ಲ ಕಣ್ಬಾವ.
ಏನು ನನ್ಗೆ ಗೊತ್ತಪ್ಪ ಅದೇನೇ ನಡ್ದದೆ ಅಂತ. ಅದಕ್ಕೆ ಆಗಿದಾಲಿ ಹೋಗಿದ್ದು ಹೋಗಿ ತಲೆಗೆಡ್ಸ್ಕೊಬಿಡ್ದವ ಎಲ್ಲನೂ. ಅವೆಲ್ಲ ಕಟ್ಕೊಂಡು ಕೂತ್ಕೊಂಡ್ರೆ ಜೀವನ ನಡ್ದದ ಬಸ್ರಿ ಅಂತ ಅಂದರು. ಅದಕ್ಕೆ ಶ್ರೀಮಂತ ಶಾಸ್ತ್ರ ಮಾಡಿ ಕಳಿಸ್ತಾರೆ, ಹಿಂಗೆ ಕಳಿಸಿದ್ರಲ್ಲ ನೀವು ಸರಿ ಅಂದ್ಬಿಟ್ಟು ಇಬ್ರಿಗೂ ಬಾಯಿಗೆ ಬಂದಂಗೆ ಬೋದೆ. ಬೋದ್ಬಿಟ್ಟು ಈಗ ನಾನು ಸೊಸೆ ನೋಡ್ಕೊಂಡು ಹೋಗಮ್ಮ ಒಂದು ಸತಿ ಅನ್ಕ ಬಂದೆ.
ನೋಡ್ರಿ ಬಾವ, ನಾನು ಹೇಳ್ತಿರೋದು ಅದೇಯ, ಒಂದು ಶ್ರೀಮಂತ ಶಾಸ್ತ್ರ ಮಾಡಿ ಕಳಿಸ್ಬಿಡಿ, ಒಂದು ಆರು ತಿಂಗಳು ವರ್ಷ ಇಸ್ಕೊಂಡು ಬಾ ಅಂತನ ಗಿಂತನ ಮಾಡಿ ನಾವು ಕಳಿಸ್ತೀವಿ ಅಂತ ಎಷ್ಟು ಹೇಳಿ ಕೇಳಕ್ಕಿಲ್ಲ. ನಮ್ಮ ಕಾಸಿಲ್ಲ ಕಾಸಿಲ್ಲ ಅಂತಿದ್ರು. ಹಂಗೂ ಕಾಸು ನಾವೇ ಕೊಡ್ತೀವಿ ಅಂತ ಗಾಳಿ ಬಿದ್ದಿ ಮಾಡಿ ಕಳಿಸಿ ಅಂತ ಅಂದೆ. ಹ್ಞೂ ಈಗ ನೋಡಿದ್ರೆ ನೋಡದ ಏನೋ ತಿಂದು ಏನು ಸುದ್ದಿ ಬಂದಿಲ್ಲ. ಅದಕ್ಕೆ ನಾವೇ ಸುಮ್ಮನೆ ತಳಾರ್ಸದ ನೋಡದ ಅಂತ ಸುಮ್ಮನೆ ಆಗಿರ್ಕಂಟ್ರು ಬಾವ.
ನಾನು ಬಂದಿನಿ ಅಲ್ಲಿ ನೀವು ಯಾಕೆ ತಲೆಗೆಡ್ಸ್ಕೊಂಡಿರಿ? ಅದೇನು ಮಾಡಬೇಕು ಮಾಡ್ತೀನಿ ಬಿಡಿ, ಈಗೇನು ಶ್ರೀಮಂತ ಶಾಸ್ತ್ರ ಮಾಡಿ ಕಳಿಸ್ಬೇಕು ತಾನೇ, ನಾನು ಮಾಡ್ತೀನಿ ಬಿಡ್ರಿ ಬಾವ, ನೀವು ತಲೆಗೆಡ್ಸ್ಕೊಬೇಡಿ.
ಓ ನಿನ್ನಂತ ಇರತ್ತೆ ಇವತ್ತು ಇವತ್ತಿನ ಕಾಲದಲ್ಲಿ ಮಳೆ ಮಳೆ ಬೆಳೆ ಆಯ್ತಿರೋದು ಇನ್ನೇನು
ಇನ್ನೇನ್ರು ಬಾವ, ನಿಮಗೆ ಗೊತ್ತಲ್ಲ ನನ್ನ ಬಗ್ಗೆ, ನಿಮಗೆ ನಾವು ಏನೂ ಹೇಳಂಗಿಲ್ಲ, ನಿಮಗೆ ಗೊತ್ತು ನಾನು ಎಂಥ ಮಾನಿಷ್ಟ ಮರ್ಯಾದೆ ಮನ್ಸ ಎಲ್ಲ ಗೊತ್ತಲ್ಲ ನಿಮಗೆ.
ಓ ಅದ್ರ ಬಗ್ಗೆ ಹೇಳ್ಬೇಡಿ ಕಣ್ಬವ, ಅದ್ರ ಬಗ್ಗೆ ಯಾಕನು ಹೇಳ್ಸ್ಕೋಬೇಕಾಗಿಲ್ಲ ನೀವು. ಹಂಗೋ ನ್ಯಾನ್ಸ್ಕೊಂಡು ನೀವು ಬಂದಿದ್ದೀರಲ್ಲ, ನಮ್ಗೆ ಅಷ್ಟೇ ಸಮಾಧಾನ. ಇನ್ನೆಲ್ಲೂ ಹೋಗಕ್ ಹೋಗ್ಬೇಡಿ, ಇಲ್ಲೇ ಇಟ್ಕೊಳ್ಳಿ. ಇಲ್ಲೂ ಎಲ್ಲಿ ಓಡಾಡ್ಕೊಂಡು ಕಾಲ ಕಳೀರಿ ಬಾವ. ನಿಮ್ಮ ಸೊಸೆ ಅವಳೆ ಅಡುಗೆ ಮಾಡಿರ್ತಾಳೆ, ಉಣ್ಕೊಂಡಿರೋದು ಕಲೀರಿ ನೀವು. ಯಾಕೆ ಎದ್ರಕೊಂಡಿರಿ? ಅವ್ನು ಹೇಳಕ್ಕಾಗ ಬಿಡು ಮರಿಗೋಡು, ನಾನು ಹೇಳ್ತೀನಿ, ನೀವೇನು ತಲೆಗೆಡ್ಸ್ಕೊಬೇಡಿ.
ಏ ಆ ಬಡ್ಡೆದ ನನ್ನ ಮುಂದ್ಗಡೆ ಏನು ಮಾತಾಡಕ್ಕದ ಬಾವ ಹೇಳ್ತೀರಲ್ಲ ನೀವು. ನಾನು ಕುಟಿ ನಾನು ಹೆಚ್ಚಿಗೆ ಮಾತಾಡಕ್ಕಿಲ್ಲ ಅವನ್ನ, ಏನು ಮಾತಾಡಕ್ಕದ ಬಡ್ಡೆದವನು?
ಅದೇ ಮತ್ತೆ ಬಾವಂಗೆ ಮಾಡಲೆ ಅಚ್ಚುಕಟ್ಟಾಗಿ ಕೋಳಿ ಗಿಳಿ ಬೇಡ, ಒಂದು ಹುಂಜಾದ್ರ ಕೂದಾಕು ಬಾವನ್ಗೆ.
ಬೇಡ ಬೇಡ ಬೇಡ, ಅವಳೇನೋ ಬಾರ್ ತಿನ್ಬೇಕು ಅಂದ್ಲಂತೆ ಅಂತಿದ್ಲು. ಅದಕ್ಕೆ ಇದರಿಂದ ಹೋಗಿ ಬಾರ್ ತತ್ತೀನಿ ಅಂತ ಅಂದೀನಿ. ಕಳ್ಸ್ಕೊಡು ಸೊಸೆಯ, ಆತಿನ ಶ್ರೀಮಂತ ಸಸ್ರ ಮಾಡ್ಬಿಟ್ಟು ನಾನು ಕಳಿಸ್ತೀನಿ.
ಕರ್ಕೊಂಡೋದ್ರು ಬಾವ, ನಾನು ಬೇಡ ಅಂದ್ರು ಬಾವ. ಮಾಡಿ ಕಳಿಸಿ, ನಾ ಚೆನ್ನ ಮುಂದ್ಗಡೆ ಆಡ್ಕೊಳ್ದಂಗೆ ಮಾನ ಮರ್ಯಾದೆ ಬಹಳ ಮುಖ್ಯ.
ಹ್ಞೂ ಮತ್ತಿನ್ನೇನಪ್ಪ, ಮಾನ ಮರ್ಯಾದೆಗೆ ಜೀವ ಬಿಡೋರು ನಾವು.
ಅದು ನಿಜ ನೀ. ಮಾವ ಚೆನ್ನಾಗಿದ್ದೀರ ಮಾವ?
ಮುಖನವ ಚೆನ್ನಾಗಿವ್ನಿ, ನೀನು ಹೆಂಗಿದ್ಯವ?
ಅಯ್ಯೋ ನಂದು ಏನ್ ಚಂದ ಮಾವ, ನಂದು ಏನ್ ಚಂದ, ಯಾವ ಚಂದವಪ್ಪ ನಂದು, ಚಂದವಿಲ್ಲ ಅಂದವಿಲ್ಲ. ನಿಮ್ಮ ಮಗನ ನಂಬ್ಕ ಕಟ್ಕೊಂಡಿದ್ಕೆ ಇವ ಸರಿಯಾಗಾಯ್ತು ಕಣ್ಮವ ನನ್ಗೆ.
ಆಯಿತು ಸುಮ್ಮನಿರವ, ಆಯಿತು ಸುಮ್ಕಿರು, ಬೇಜಾರು ಮಾಡ್ಕೋಬೇಡ. ಒಂದಲ್ಲ ಒಂದು ದಿವಸ ಎಲ್ಲ ಸರಿ ಆಯ್ತದೆ. ತಾಳ್ಮೆ ತಗೋಬೇಕದ, ಇನ್ನೇನು ಒಂದು ತಾಳ್ಮೆ ತಕೋ. ತಾಳಿದ್ದವನು ಬಾಳಿಯಾನು ಅಂತ ಗಾದಿ ಇಲ್ವಾ? ಎಲ್ಲ ಸರಿ ಆಯ್ತದೆ, ಬಡ್ಡಿ ಅಂತ ಸರಿ ಆಯ್ತಾನೆ, ಸುಮ್ಮನಿರು ನೀನು.
ಅತ್ತೆ ಬೋಧಿ ಆಡಿ ಕಳಿಸ್ಬಿಟ್ಲು ಕಣ್ಮವ, ಮನೆದಾಜು ಓಡಿಸ್ಬಿಟ್ರು ನನ್ನ.
ನಾನು ಬಂದಿಲ್ವ ಈಗ ಎಲ್ಲ ಸರಿ ಆಯ್ತದೆ, ಸುಮ್ಕಿರು. ನೀನು ಯಾಕೆ ಯೋಚನೆ ಮಾಡಿಯೇ? ನಾನು ಇಲ್ವವ?
ಮಾವ ಅಂತೂ ಅವ್ರ ಸೊಸೆ ನಾನು ಅವ್ರ ಸ್ವಂತ ಸೊಸೆಗಿರಂಗ ಆಡ್ತಿದ್ರೆ ಹೆಂಗ ಆಡ್ತಾರೆ ನನ್ ಕಂಡ್ರೆ ಐಕಿಲ್ಲ. ನಮ್ಮ ಅತ್ತೆಗೂ ಅಷ್ಟೇ, ನಮ್ಮ ಅತ್ತೆಗಾರು ಬುದ್ಧಿ ಬೇಕಾನೆ ನನ್ನ ಮಗನ ಎಷ್ಟಿ ಚೆನ್ನಾಗಿರ್ಲಿ ಅಂತ ನಮ್ಮ ಅತ್ತೆನೂ ಹಂಗೆ ಆಡ್ತದೆ ಕಣ್ಮವ. ಹೆಂಗ್ ಮಾಡ್ಬೇಕು ಹೇಳಿ ಮವ ನನ್ನ ಮತ್ತೆ. ನೀವಾರ ನಮ್ಮ ಸ್ವಂತ ಮವ, ನಿಮ್ನಾರ ನೀವಾರ ನನ್ನ ಅರ್ಥ ಮಾಡ್ಕೊಳ್ಳಿ ಮವ.
ಆ ನಾನು ಅರ್ಥ ಮಾಡ್ಕೊಳಕ್ಕಿಲ್ವವ ಬಂದಿರೋದು ಇವತ್ತು. ನಡಿ, ನಾ ಅದೇನು ಮಾಡೋದು ನಾನು ನೋಡ್ತೀನಿ. ನಡಿ ನಡಿ, ಪಾಕ ಏನು ಗಂಟೆ ಹಾಕೊಂಡು ಕೂತ್ಕೋಬೇಡ. ಅಯ್ ಸರಿ ನೀನುವೇ.
ಅಷ್ಟೇ ಬೇಜಾರಾಯ್ತದೆ ಕಣ್ಮವ, ನಾವು ಎಷ್ಟೇ ಸತ್ಯವಾಗಿದ್ರು ನಂಬಕ್ಕಿಲ್ವಲ್ಲ ಜನ ನಮ್ಮನ್ನ ಅಂತ ನಂಗೆ ಅಷ್ಟೇ ಬೇಜಾರಾಯ್ತದೆ. ನಮ್ಮ ಅಪ್ಪ ಇತ್ತಿತ್ತಿಲ್ಲ ನನಗೆ ಮನೆ ಕಂಡಿದ್ದು ನಾನು ನಿದ್ದೆ ಮಾಡ್ಬೇಕಾದ್ರೆ ಕನ್ಸಲ್ಲಿ ನಮ್ಮ ಅಪ್ಪ ಎಲ್ಲೋ ಇದ್ದಂಗೆ ಕಂಡ್ಬಿಟ್ಟೆ. ಅಯ್ಯೋ ಏನು ಮಾಡೋದು ಅಂದ್ಬಿಟ್ಟು ನಮ್ಮ ಅಪ್ಪನ ಹುಡಿಕೊಂಡು ಹೋದ್ರೆ ಯಾರು ಕೂಟ ಓಡಾಗವಳೆ ಹಂಗೆ ಹಿಂಗೆ ಅಂದ್ಬಿಟ್ಟು ಇಲ್ದವ್ದೆಲ್ಲ ಹೇಳಿ ನಮ್ಮ ಮನೇಲಿ ಮಾನ ಮರೋದೆಲ್ಲ ಕೊಳದ್ರು ಕಣ್ಮವ. ನನ್ನ ಕಷ್ಟ ಯಾರಿಗೆ ಹೇಳ್ಕೊಳ್ಳನೆ ಹೇಳಿ ನೀವೇ? ನನ್ನ ಕಷ್ಟ ಭಗವಂತನ ಗೊತ್ತು. ನಿಮ್ಮ ಮಗನ ಕಟ್ಕೊಂತಾವೆ ನಾನು ಒಂದು ದಿವ್ಸಲಾರು ನೆಮ್ಮದಿಯಾಗಿರ್ಸ್ಕೊಂಡಿದ್ರು ನನ್ನ. ಆರು ತಿಂಗಳಿಗೆ ಮೂರು ತಿಂಗಳಿಗೆ ಓಡೋಗೋರು ಇವರು. ಇವರು ನನ್ನ ಕೂಡ ಬಾಟ ಮಾಡ್ತಿದ್ರ ಹೇಳಿ ನೀವೇ ಮವ. ಅಂಥದ್ರಲ್ಲಿ ಹಿಂಗೆಲ್ಲ ಹೊಟ್ಟೆ ಉರಿಸ್ತಾರಲ್ಲ, ನಾನಾಗಿರೋದು ಬಾಟ ಮಾಡೀನಿ, ಬೇರೆ ಯಾರು ಆಗಿದ್ರೆ ಒಂದು ದಿವಸ ಇರ್ತಿದ್ಲ ಮಾವ ಇವ್ರ ಕಾಟನ ತಡ್ಕೊಂಡು. ಹಂಗು ನಾನು ಅಷ್ಟು ಕಾಟ ತಡ್ಕೊಂಡಿದ್ರು ನನ್ನ ಅರ್ಥ ಮಾಡ್ಕೊಳಕ್ಕಿಲ್ವಲ್ಲ ಮಾವ ಇವರು.
ಮಗ ಅವೆಲ್ಲ ಮನ್ಸಿಗೆ ತೆಗ್ದಾಕು, ನೀನು ಬಸ್ರಿ ಹಂಗೆ ಸುಯಿ ಯತ್ನೆ ಮಾಡಬೇಡ ನೋಡವ. ನೀನು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ, ನಾನು ಬಂದಿನಿ ತಾನೆ, ಇನ್ಮೇಲೆ ನೀನು ಚೆನ್ನಾಗಿ ನೋಡ್ಕೊತೀನಿ ಸರಿಯಾ? ಬಾ ನೀನು, ಬಾವಾ ಕಳ್ಸ್ಕೊಡಿ, ಕಳ್ಸ್ಕೊಡು ಮಗ.
ಸರಿ ಕಣಣ್ಣ, ಆಯಿತು.
ಹೋಗಿ ಬಾರವ್ವ ಮಗಳೇ ಗಂಡನ ಮನೆಗೆ, ಸದಾ ಸುಖವಾಗಿಡಲಿ ಶಿವ ನಿನಗೆ.
ಹುಟ್ಟಿದ ಮನೆಯು ಹೆಣ್ಣಿಗೆ ಸ್ಥಿರವಲ್ಲ, ಹುಟ್ಟಿದ ಮನೆಯು ಹೆಣ್ಣಿಗೆ ಸ್ಥಿರವಲ್ಲ, ಹೋಗಿ ಬಾರವ್ವ ಮಗಳೇ ಗಂಡನ ಮನೆಗೆ, ಗಂಡನ ಮನೆಗೆ ಹೋಗಿ ಬಾರವ್ವ ಮಗಳೇ ಗಂಡನ ಮನೆಗೆ, ಸದಾ ಸುಖವಾಗಿಡಲಿ ಶಿವ ನಿನಗೆ. ಅಣ್ಣ, ನಿನ್ ಕೈ ಮುಗಿತೀನಿ ಕಣಣ್ಣ, ನನ್ನ ಮಗಳು ಹುಷಾರು ಕಣಣ್ಣ. ಅವಳು ನಮ್ಮ ಅತ್ತಿಗೆ ಒಳ್ಳೆಳಲ್ಲ ಕಣಣ್ಣ. ಅವಳು ನನ್ನ ಮಗಳು ಕಂಡ್ರೆ ಅವಳು ನಳು ಬಿದ್ರೆ ಆಯ್ಕಿಲ್ಲ, ಹಂಗೆ ಹೊಟ್ಟೆ ಉರಿಸ್ತಾಳೆ ಕನ್ನಡ. ನೀನೇ ಕನ್ನಡ ಆತ್ರೆ.
ನೋಡ್ ಮಗ, ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ, ನಾನು ಇಲ್ವಾ? ಸುಮ್ಮನಿರು ನೀನು, ಕೊಡು ನೀನು, ತಲೆಗೆಡ್ಸ್ಕೊಬೇಡ. ಯಾರು ಬಂದ್ರೆ ಅವ್ಳ ಸುದ್ದಿ ನಾನು ನೋಡ್ತೀನಿ.
ಸರಿ ಕನ್ನಡ, ಭಾನುವಾರದೊತ್ತಿಗೆ ಬರ್ತೀವಿ ಕನ್ನಡ, ಕಳ್ಸ್ಕೊಡು ಬಸ್ರಿ ಆತಿಂದ.
ಸರಿ ಕಣವ, ಆಯಿತು, ನೀನೇನು ತಲೆಗೆಡ್ಸ್ಕೊಬೇಡ, ಸುಮ್ಮನಿರು, ನನ್ಗೆ ಗೊತ್ತಿಲ್ವಾ?
ನಿಮ್ದಮ್ಮ ಕಣ್ಬವ, ನನ್ನ ಮಗಳು ಆರ್ಕ್ ಹೋದಳಲ್ಲ, ಊರಿಗೆ ಬಂದವಳಲ್ಲ, ಮುಗ್ದೆ. ಅವಳಿಗೆ ಏನು ಗೊತ್ತಾಗಕ್ಕಿಲ್ಲ ಕಣ್ಬವ, ಅವಳಿಗೆ ಏನು ಗೊತ್ತಾಗಕ್ಕಿಲ್ಲ. ನಿಮ್ ಕಾಲ್ ಕಟ್ಕೊತೀನಿ ಕಣ್ಬವ, ನಿಮ್ದಮ್ಮ ಏನು ಕೈ ಮುಗಿತೀನಿ. ನನ್ನ ಮಗಳ ಕೈ ಬಿಡ್ಬೇಡಿ ಕಣ್ಬವ, ನೀವೇ ಅವ್ರ ತಗಸ್ತಾನಲ್ಲಿ ನಿಂತ್ಕೊಂಡು ನೀವು ನೀವು ಕಾಪಾಡ್ಬೇಕು ಕಣ್ಬವ.
ಯಾರು ಅವ್ಳ ಸುದ್ದಿಗೆ ಹೋದ್ರೆ ನಾನು ನೋಡ್ತೀನಿ, ಸುಮ್ಕಿರೋ ಮರೆ, ನೀನೇ ಕತ್ತಿಯೇ? ಅಳೋದು ಕರೆಯೋದು ಏನು ಬೇಡ, ಸರಿಯಾ? ಸುಮ್ಮನಿರೋದು ಕಲಿ ನೀನು ಧೈರ್ಯವಾಗಿ. ನಾನಿಲ್ವಾ? ನನ್ನ ಮನ್ಸಲ್ವಾ? ಅದಕ್ಕೆ ತಾನೇ ನಾನು ಸೊಸೆ ಬೇಕು ಅಂದ್ಕೊಂಡು ನಾನು ಬಂದಿರೋದು ಯಾಕೆ? ಸುಮ್ಮ ಕೂತ್ಕೊಂಡು ನೀನು.
ಸರಿ ಕಣ್ಬವ, ನಿಮ್ ನಂಬ್ತೀನಿ. ದೇವ್ರಂತ ಮನ್ಸರು, ಪುಣ್ಯಾತ್ಮರು ನೀವು. ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ.
ಸರಿ ಸರಿ ಆಯಿತು, ಹೋಯ್ತೀನಿ, ಬಾರ್ ತಗೋತೀವಿ, ಸಂಜೆಗೆ ಅಲ್ಲೇ ಅಡುಗೆ ಮಾಡಿಸ್ತೀನಿ, ಬಂದ್ಬಿಡಿ.
ಹ್ಞೂ ಸರಿ ಕಣ್ಬವ, ಆಯ್ತು.
ಅಣ್ಣ ಎತ್ತೆ ಬೇಡಣ.
ಬರೀ ಬರ್ತಾರ ಕೇಳೋಳೆ ಕಣವ.
ಅವಸಿ ಹೆಚ್ಚಾಗೆ ತಕೋ.
ಹ್ಞೂ ಹ್ಞೂ ಹೆಚ್ಚಾಗಿ ತಗೋತೀನಿ ಕಣ್, ಬಾ ನೀನು. ಜಚ್ಚಾಗೆ ಮಾಡಕ್ಕೆ ಹೇಳಿನಿ ಕಣ, ಮಾಡ್ತಾಳೆ. ಬವ್ವ, ಮಗ ಸುಶೀಲ, ಬಾ ಮಕ್ಕಳೇ ಹೋಗೋದ.
ಹ್ಞೂ ಸರಿ ಮಾವ, ನಡೀರಿ ಹೋಗದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.